ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯಿಂದ ಬಲಗೈ ಸಮುದಾಯಕ್ಕೆ ತೀವ್ರ ಅನ್ಯಾಯವಾಗಿದೆ. ಹೀಗಾಗಿ ಒಳ ಮೀಸಲಾತಿ ವರದಿ ಒಳಸಂಚು ಕುರಿತು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ವತಿಯಿಂದ ಅಕ್ಟೋಬರ್ ಐದರಂದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ವಿಚಾರ ಸಂಕಿರಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಬಲಗೈ ಸಮುದಾಯದ ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿಗಳು, ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಕಾರ್ಯಕ್ರಮದ ಆಯೋಜಕರಾದ ಅನಿಲ್ ಕುಮಾರ್ ಬೆಲ್ದಾರ್ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈ ವಿಚಾರ ಸಂಕಿರಣಕ್ಕೆ ಒಕ್ಕೂಟದ ಅಧ್ಯಕ್ಷ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ, ಸಂಚಾಲಕ ಸಿದ್ದಯ್ಯ, ಸಂಚಾಲಕಿ ವಾಣಿ ಕೆ ಶಿವರಾಮ ಹಾಗೂ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಡಿ ಚಂದ್ರಶೇಖರಯ್ಯ ಆಗಮಿಸಿ ವಿಶೇಷವಾಗಿ ನಮಗಾಗಿರುವ ಅನ್ಯಾಯದ ಕುರಿತು ಸಮಗ್ರವಾಗಿ ತಿಳಿ ಹೇಳಲಿದ್ದಾರೆ. ಒಳ ಮೀಸಲಾತಿಯ ಒಳಸಂಚುಗಳು ಹಾಗೂ ಮುಂದಿನ ನಮ್ಮ ಸಮುದಾಯದ ಭವಿಷ್ಯದ ಕುರಿತು ಬಲಗೈ ಸಮುದಾಯಗಳು ತೆಗೆದುಕೊಳ್ಳಬೇಕಾದ ತೀರ್ಮಾನಗಳ ಬಗ್ಗೆ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ ಎಂದು ಬೆಲ್ದಾರ್ ಅವರು ಮಾತನಾಡಿ ತಿಳಿಸಿದರು. ಒಕ್ಕೂಟದ ಮುಖಂಡರಾದ ರಮೇಶ್ ಡಾಕುಳ್ಗಿ ಮಾತನಾಡಿ, ಆಗಸ್ಟ್ ಹತ್ತೊಂಬತ್ತರಂದು ನಡೆದ ಸಚಿವ ಸಂಪುಟವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನ ಭಾಗಶಃ ಮಾರ್ಪಡಿಸಿ ಪ್ರವರ್ಗ ಎ, ಬಿ, ಸಿ ಎಂದು ನಾಲ್ಕು ಭಾಗಗಳಾಗಿ ಹಣ ಹಾಗೂ ರಾಜಕೀಯ ಒಳಸಂಚಿನಿಂದ ಉದ್ದೇಶಪೂರ್ವಕವಾಗಿಯೇ ವರ್ಗೀಕರಿಸಿ ಹೆಚ್ಚು ಜನಸಂಖ್ಯೆಯುಳ್ಳ ಬಲಗೈ ಸಮುದಾಯವನ್ನ ಎರಡನೇ ಸ್ಥಾನದಲ್ಲಿ ಬರುವಂತೆ ನೋಡಿಕೊಳ್ಳಲಾಗಿದೆ. ಬಲಗೈ ಸಮುದಾಯವನ್ನ ಮೂವತ್ತಾರು ಲಕ್ಷ ಎಂದು ಎಡಗೈ ಸಮುದಾಯವನ್ನ ಮೂವತ್ತೈದು ಲಕ್ಷ ಎಂದು ತೋರಿಸಿ ಒಂದೇ ಲಕ್ಷ ವ್ಯತ್ಯಾಸ ತೋರಿಸಲಾಗಿದೆ. ಎಡಗೈ ಗುಂಪಿನಿಂದ ಬಲಗೈ ಗುಂಪಿಗೆ ಎರಡೂವರೆ ಲಕ್ಷ ಜನಸಂಖ್ಯೆಯಲ್ಲಿ ವರ್ಗಾವಣೆ ಮಾಡಿದ್ರಿಂದ ಬಲಗೈ ಸಮುದಾಯದ ಜನಸಂಖ್ಯೆ ಮೂವತ್ತಾರು ಲಕ್ಷ ಆಗಿದ್ದು, ಪ್ರವರ್ಗ ಎ ಪರಿಗಣಿಸದೆ ಪ್ರವರ್ಗ ಬಿ ಪರಿಗಣಿಸಿರುವುದು ನ್ಯಾಯ ಸಮ್ಮತವಲ್ಲ. ಈ ಎಲ್ಲಾ ವಿಷಯಗಳನ್ನ ಅಕ್ಟೋಬರ್ ಐದರಂದು ಚರ್ಚಿಸಲು ಒಳ ಮೀಸಲಾತಿ ಒಳಸಂಚು ಕುರಿತು ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ಹೋರಾಟದ ಕುರಿತು ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ ನಿರ್ಣಯ ಕೈಗೊಳ್ಳಲಿದ್ದಾರೆ. ಪ್ರತಿಯೊಬ್ಬರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು. ಇದೇ ವೇಳೆ ಒಕ್ಕೂಟದ ಮುಖಂಡರಾದ ಬಾಬುರಾವ್ ಪಾಸ್ವಾನ್ ಅವರು ಕೂಡ ಮಾತನಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಶ್ರೀಪತರಾವ್ ದಿನೇಶ್, ಶಿವಕುಮಾರ್ ನೀಲಕಟ್ಟಿ, ಪ್ರದೀಪ್ ನಾಟೇಕರ್, ಅಶೋಕ್ ಮಾಳ್ಗೆ, ಪ್ರಕಾಶ್ ಮಾಳ್ಗೆ, ತುಕಾರಾಂ ಲಾಡ್ಕರ್, ಸುಧಾಕರ್ ರಾಜಗಿರ, ರಮೇಶ್ ಪಾಸ್ವಾನ್, ರಮೇಶ್ ಮಂದಕನಳ್ಳಿ, ರಾಜ್ಕುಮಾರ್ ಶೇರಿಕಾರ್ ಸೇರಿದಂತೆ ಇನ್ನಿತರರು ಇದ್ದರು.
ದಿನಾಂಕ ಐದನೇ ತಾರೀಕು ಹತ್ತು ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂಗಮಂದಿರದಲ್ಲಿ, ಪಟ್ಟದೇವ ರಂಗಮಂದಿರದಲ್ಲಿ ಒಳ ಮೀಸಲಾತಿ ವರದಿಯ ಒಳಸಂಚು ಬಗ್ಗೆ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇಡೀ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷರು, ಸಮುದಾಯದ ನಮ್ಮ ಸಮುದಾಯದ ಸ್ವಾಮೀಜಿಗಳು ಆಗಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಅವತ್ತು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಅಧ್ಯಕ್ಷರು ಡಿ ಚಂದ್ರಶೇಖರ್ ಅವರು ಈ ಒಳ ಮೀಸಲ ಮೀಸಲಾತಿನಲ್ಲಿ ಬಲಗೈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಸಮಗ್ರವಾಗಿ ಒಂದು ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಆ ವರದಿ ಬಗ್ಗೆ ಅವತ್ತು ಅವರು ಚರ್ಚೆ ಮಾಡ್ತಾರೆ.
ಏನಾಗಿದೆ ಅಂತಂದ್ರೆ, ಒಳ ಮೀಸಲಾತಿ ಜಾರಿ ಆಗ್ಬೇಕಾ ಅನ್ನೋದರಲ್ಲಿ ಯಾರದೇ ಅಭ್ಯಂತರ ಇಲ್ಲ. ಈಗಾಗಲೇ ಸಮೀಕ್ಷೆ ಆಗಿದೆ. ಆದ್ರೆ ಅದರಲ್ಲಿ ಕೆಲವು ತಾಂತ್ರಿಕ ದೋಷಗಳಿದ್ದವು. ಆ ತಾಂತ್ರಿಕ ದೋಷಗಳನ್ನು ಸ್ವಲ್ಪ ಮಟ್ಟಿಗೆ ಸರ್ಕಾರ ಸರಿ ಮಾಡಿ ಯಾವ್ಯಾವ ಬಲಗೈ ಜಾತಿನಲ್ಲಿ ಸೇರ್ಬೇಕಾಗಿರ್ತಕ್ಕಂಥ ಜಾತಿಗಳನ್ನು ನಾಲ್ಕು ಗುಂಪಿನಲ್ಲಿ ಸೇರಿಸಿದ ಸೇರಿಸಿದ್ರು. ಅದನ್ನು ತೆಗೆದು ಬಲಗೈ ಜಾತಿನಲ್ಲಿ ಸೇರಿಸಿದಾಗ ಮೂವತ್ತಾರು ಲಕ್ಷ ಚಿಲ್ಲರೆ ಬಲಗೈ ಸಮುದಾಯದ ಬರ್ತಾ ಇದೆ, ಮೂವತ್ತೈದು ಲಕ್ಷ ಚಿಲ್ಲರೆ ಎಡಗೈ ಸಮುದಾಯ ಬರ್ತಾ ಇದೆ. ಹಾಗಾಗಿ ಒಂದು ಲಕ್ಷಕ್ಕಿಂತ ಹೆಚ್ಚು ಬಲಗೈ ಸಮುದಾಯ ಇರೋದ್ರಿಂದ ಇವರನ್ನು ಎ ಪಟ್ಟಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಒಂದು ತಾಂತ್ರಿಕವಾದಂತ ಒಂದು ಇದು ವಾದ. ಇದು ಯಾಕಂತ ಹೇಳಿದ್ರೆ, ಇದು ಒಳ ಮೀಸಲಾತಿ ಜಾರಿಗೆ ಬಂದಿರೋದೇ ಒಂದು ಜನಸಂಖ್ಯೆ ಆಧಾರದ ಮೇಲೆ. ಹಾಗಾಗಿ ಜನಸಂಖ್ಯೆ ಯಾವ ಸಮುದಾಯದ ಹೆಚ್ಚಿರುತ್ತೋ ಅದಕ್ಕೆ ಕೊಡ್ಬೇಕಂತಕ್ಕಂಥದ್ದು ಒಂದು. ಈ ಎ ಬಿ ಸಿ ಡಿ ನಾಲ್ಕು ಗುಂಪು ಇರ್ತಕ್ಕಂಥದ್ದು ಸರ್ಕಾರ ಮೂರು ಗುಂಪು ಮಾಡಿ ಮೂರಲ್ಲಿ ವರ್ಗೀಕರಣ ಮಾಡಿದೆ, ಆರು ಆರು ಐದು ಅಂತ. ಈ ಇದು ಸದ್ಯಕ್ಕೆ ತೊಂದರೆ ಹೊಸ ನೇಮಕಾತಿಗೆ ಏನು ಅನ್ವಯಿಸೋದಿಲ್ಲ. ಆದ್ರೆ ಬಡ್ತಿ ಮೀಸಲಾತಿ ಒಳಗಡೆ ಏನಿದೆ ಈ ನಮ್ಮ ಅಧಿಕಾರಿಗಳ ನೌಕರ ವಲಯದಲ್ಲಿ ಇದು ಎ ಗುಂಪು ಬಿ ಗುಂಪು ಅನ್ನೋದ್ರಿಂದ ಇಲ್ಲಿ ಈ ಒಂದು ಉದಾಹರಣೆ ತಗೊಳ್ಳೋದ್ರೆ ಒಂದು ಯೂನಿವರ್ಸಿಟಿ ಇದೆ, ಒಂದು ಸೋಷಿಯಾಲಜಿ ಡಿಪಾರ್ಟ್ಮೆಂಟ್, ಒಂದು ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟ್, ಒಂದು ಅಂದ್ರೆ ಹಿಸ್ಟ್ರಿ ಡಿಪಾರ್ಟ್ಮೆಂಟ್, ಈ ತರ ಒಂದು ಯೂನಿಟ್ ಆಗಿ ಗುರುತಿಸಿ ಅಲ್ಲಿ ಇರೋದೇ ಒಂದು ನಾಲ್ಕು ಐದು ಪೋಸ್ಟ್ ಇರುತ್ತೆ ಪ್ರೊಫೆಸರ್. ಅಂತ ಕಡೆ ಏನಾಗುತ್ತೆ, ರೋಸ್ಟರ್ ಬಿಂದು ಪ್ರಕಾರ ಫಸ್ಟ್ ನಾಲ್ಕು ಹುದ್ದೆ ಇದ್ರೆ ಒಂದು ಹುದ್ದೆ ಎ ಗ್ರೂಪಿಗೆ ಹೋಗುತ್ತೆ, ಫಸ್ಟ್ ಸೆಕೆಂಡ್ ಹುದ್ದೆ ಬಿ ಗ್ರೂಪಿಗೆ ಬರುತ್ತೆ, ಇದು ಇದು ಜನರಲ್ ಹುದ್ದೆ ಕೊಡ್ತಾರೆ. ಆ ನಂತರ ಮತ್ತೆ ಬ್ಯಾಕ್ವರ್ಡ್ ಹುದ್ದೆ ಬರುತ್ತೆ, ಆ ನಂತರ ಮತ್ತೆ ಇದು ಎಸ್ ಟಿ ಹುದ್ದೆ ಬರುತ್ತೆ, ಅದ್ರ ನಂತರ ಹುದ್ದೆಗಳೇ ಇರೋದಿಲ್ಲ. ಇದು ಒಂಬತ್ತು ಗುಂಪಿಗೆ ಬರೋವರೆಗೂ ಅಂದ್ರೆ ರೋಸ್ಟರ್ ಬಿಂದು ಒಂಬತ್ತು ರಿಕ್ರೂಟ್ಮೆಂಟ್ ಲೈನಿಗೆ ಬರೋವರೆಗೂ ಇದು ಬರೋದೇ ಇಲ್ಲ. ಇದರಲ್ಲಿ ಇದೆ ಡಿಟೇಲ್ ಕರಪತ್ರದಲ್ಲಿ. ಹಾಗಾಗಿ ಇದನ್ನ ಸರ್ಕಾರ ಸರಿಪಡಿಸಿ ಇವರಿಗೆ ನ್ಯಾಯ ಕೊಡ್ಬೇಕಂತಕ್ಕಂಥದ್ದು ಒತ್ತಾಯ ಒಂದು ಕಡೆ ಇದೆ. ಈ ಆಗಿರ್ತಕ್ಕಂಥ ತಾಂತ್ರಿಕ ದೋಷಗಳನ್ನ ಸರಿಪಡಿಸಿ ಇದನ್ನು ಕೂಡಲೇ ಜಾರಿ ಮಾಡ್ಬೇಕಂತಕ್ಕಂಥದ್ದು ಒತ್ತಾಯ ಆಗ್ತಾ ಇದೆ. ಎರಡನೇದು, ಈ ಸಮೀಕ್ಷೆ ನಡೀತಿದೆ. ಈಗ ಆ ಹೋದ ಸಮೀಕ್ಷೆಯಲ್ಲಿ ಕೈ ಬಿಟ್ಟಿರ್ತಕ್ಕಂಥ ಈ A K A D Andhra A Adi Andhra ಈ ಗುಂಪುಗಳನ್ನ ಅದು ಪ್ರತ್ಯೇಕವಾಗಿ ಅವ್ರನ್ನ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತೆಗೆದ್ರೆ ಮಾತ್ರ ಅವ್ರಿಗೆ ಸೇರಿಸ್ಬೇಕಂತಕ್ಕಂಥದ್ದು ಒಂದು. ಯಾಕಂದ್ರೆ ಅವರು ಈಗ ಇಲ್ಲಿನೂ ಡಿವೈಡ್ ಮಾಡಿದ್ದಾರೆ, ಬಿ ಎ ಗ್ರೂಪಿಗೆ ಅರ್ಧ, ಬಿ ಗ್ರೂಪಿಗೆ ಅರ್ಧ. ಈಗ ಅವರು ಎಲ್ಲಿ ಏನು ಯಾವ ತಗೋತಾರ ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲಿ ಹೊಲೆ ಹೋಗಿ ಮಾದಿಗೆ ಸರ್ಟಿಫಿಕೇಟ್ ತಗೋಬೋದು, ಮಾದಿಗೆ ಬಂದು ಹೊಲೆ ಸರ್ಟಿಫಿಕೇಟ್ ತಗೋಬೋದು. ಹಿಂಗಿದು ಗೊಂದಲ ಆಗ್ತದೆ. ಅದಕ್ಕೆ ಅದು ಕಂಪ್ಲೀಟ್ ಆಗಿ ಈಗ ಅವ್ರು ಒಮ್ಮೆ ನಲ್ವತ್ತು ಲಕ್ಷ ಇದ್ದಂತ ಎ ಕೆ ಎಡಿಗಳು ಮೊನ್ನಿನ ಸಮೀಕ್ಷೆಯಲ್ಲಿ ಖಾಲಿ ಮೂರು ಲಕ್ಷ ಚಿಲ್ಲರೆ ಬಂದಿದ್ದಾರೆ ಅವರು. ಈ ಸಮೀಕ್ಷೆಯಲ್ಲಿ ಅವ್ರು ಕ್ಲಿಯರಿಟಿ ಅವ್ರ ಹೆಸರು ಜಾತಿ ಹೆಸರು ಬರ್ಸ್ಬೇಕು, ಅದು ಸರ್ಟಿಫಿಕೇಟ್ ಅವ್ರ ಜಾತಿ ಹೆಸರ ಮೇಲೆ ಮೂಲ ಜಾತಿ ಹೆಸರ ಮೇಲೆ ಆಗ್ಬೇಕಂತಕ್ಕಂಥದ್ದು ಒಂದನ್ನು ಗೊಂದಲ ಆಗೋದಿಲ್ಲ, ಯಾವ ಸಮುದಾಯಗಳು ಕೂಡ ಅನ್ಯಾಯ ಆಗೋದಿಲ್ಲ. ಹಾಗಾಗಿ ಈ ಒಂದು ವಿಚಾರವಾಗಿ ಈಗಾಗಲೇ ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಭವನದಲ್ಲಿ ಮೊನ್ನೆ ನಡೆದಂತ ಒಂದು ಇದರಲ್ಲಿ ಈ ಒಂದು ಜನಜಾಗೃತಿ ಅಭಿಯಾನವನ್ನ ರಾಜ್ಯದ ಪ್ರತಿ ಜಿಲ್ಲೆನಲ್ಲಿ ಮಾಡ್ಬೇಕಂತಕ್ಕಂಥದ್ದು ಸ್ವಾಮಿಯವರು ನಿರ್ಧಾರ ಮಾಡಿದ್ದಾರೆ, ಜ್ಞಾನಪ್ರಕಾಶ ಸ್ವಾಮೀಜಿಯವರು. ಆ ಒಂದು ನಿಮಿತ್ತವಾಗಿ ಪ್ರಾರಂಭವಾಗಿ ಈ ಐದನೇ ತಾರೀಕಿನಿಂದ ಈ ನಮ್ದು ಬೀದರ್ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಬಲಗೈ ಸಂಬಂಧಿತ ಜಾತಿಗಳು, ಆಮೇಲೆ ಎಲ್ಲ ಬಲಗೈ ಸಂಬಂಧಿತ ಸಂಘಟನೆ ಪದಾಧಿಕಾರಿಗಳು, ಬಲಗೈ ಸಂಬಂಧಿತ ಎಲ್ಲ ಚುನಾಯಿತ ಪ್ರತಿನಿಧಿ, ಹಾಲಿ ಮತ್ತು ಮಾಜಿ ಪ್ರತಿನಿಧಿಗಳು ಸ್ಥಳೀಯವಾಗಿ ಹಿಡ್ಕೊಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿ, ವಿಧಾನಸಭಾ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಮಾಜಿ ಶಾಸಕರು, ಈ ತರದ ಎಲ್ಲ ಏನು ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಒಂದು ಸಮಗ್ರ ಚರ್ಚೆ ಮಾಡೋಗೋಸ್ಕರ ಮತ್ತು ವಿಶೇಷವಾಗಿ ಈ ಒಂದು ಒಳ ಮೀಸಲಾತಿಯಿಂದ ಲಾಭ ಆಗ್ತಕ್ಕಂಥದ್ದು ಯಾರಿಗಿದೆ ಅಂದ್ರೆ ಸದ್ಯಕ್ಕೆ ನೌಕರ ವರ್ಗಕ್ಕಿದೆ, ಅಧಿಕಾರಿಗಳ ವರ್ಗದವರು ಅವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಮತ್ತು ವಿದ್ಯಾರ್ಥಿ ಯುವಕರು, ಯಾಕಂದ್ರೆ ಇದು ಎಲ್ಲಕ್ಕಿಂತ ಹೆಚ್ಚಾಗಿ ಮುಂದೆ ಯುವಕರಿಗೆ ಉಪಯೋಗ ಆಗುತ್ತೆ. ಯಾಕಿದು ಇದು ಇದು ಆರು ಆರು ಅಂದ್ರೆ ಇದು ಏನಿದು ಒಳ ಮೀಸಲಾತಿನಲ್ಲಿ ಇದು ರೋಸ್ಟರ್ ಅಲ್ಲ, ಈ ರೋಸ್ಟರ್ ಇಂದ ಈ ಸದ್ಯ ಅಧಿಕಾರಿಗಳಿಗಾಗಿದೆ. ಅದ್ರ ಮುಂದೆ ಇದು ಯಾರಿಗೆ ಲಾಭ ಆಗ್ತದೆ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ರಿಕ್ರೂಟ್ಮೆಂಟ್, ಸಾವಿರಾರು ಹುದ್ದೆಗಳು ರಿಕ್ರೂಟ್ಮೆಂಟ್ ನಡೀತಾವೆ, ಟೀಚರ್ಸ್ ರಿಕ್ರೂಟ್ಮೆಂಟ್ ನಡೀತೆ, ಪೊಲೀಸ್ ರಿಕ್ರೂಟ್ಮೆಂಟ್ ನಡೀತೆ, ರೆವಿನ್ಯೂನಲ್ಲಿ ತಲಾಟಿಗಳು ಅಂದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹುದ್ದೆ ಇದ್ದಾಗ ಇದು ಅಪ್ಲೈ ಆಗ್ತದೆ. ಇದರಿಂದ ಇದು ಬೇರೆ ಅದರಲ್ಲಿ ಸಣ್ಣದರಲ್ಲಿ ಈಗ ಯಾವುದೋ ಒಂದು ಅಸಿಸ್ಟೆಂಟ್ ಪೋಸ್ಟ್ ಇತ್ತು, ಯಾವುದೋ ಒಂದು ನಾಲ್ಕು ತಹಶೀಲ್ದಾರ್ ಪೋಸ್ಟ್ ಇತ್ತು, ಅಲ್ಲಿ ಇದು ಹೆಚ್ಚಿಗೆ ಅಪ್ಲೈ ಆಗೋದಿಲ್ಲ ಇದು. ಹಿಂಗಾಗಿ ಇದು ಒಳ ಮೀಸಲಾತಿನಿಂದ ಯಾವುದೇ ಇದು ಇಲ್ಲ. ಬಟ್ ಇರೋದ್ರಲ್ಲಿ ಈಗ ಮೊನ್ನೆ ಒಂದು ಒಂದು ಮೂರು ವರ್ಷದ ಹಿಂದೆ ಬಿ ಬಿ ಎಂ ಪಿನಲ್ಲಿ ಕರೆದಿದ್ರಪ್ಪ ಯಾವುದು ಕಸ ಹೊಡೆ ಕೆಲಸಕ್ಕೆ, ಸ್ವೀಪರ್ ಇದಕ್ಕೆ ಕಲಿಸಿದ್ರೆ ಅದ್ರಲ್ಲಿ ಗ್ರಾಜುಯೇಷನ್ ಇರ್ತಕ್ಕಂಥವ್ರು ಸುಮಾರು ಮೂರ್ ಸಾವಿರ ಜನಕ್ಕಿಂತ ಮ್ಯಾಲ ಅಪ್ಲಿಕೇಶನ್ ಹಾಕಿದ್ದಾರೆ. ಡಿಗ್ರಿ ಬಿ ಎ ಡಿಗ್ರಿ ಓದಿನವ್ರು. ಅದಕ್ಕೆ ಯಾರು ಅದು ಕ್ವಾಲಿಫಿಕೇಶನ್ ಏನು ಕೇಳಿದ್ದು ಅಂದ್ರೆ ಸೆವೆಂತ್ ಪಾಸು ಹತ್ತನೇ ಪಾಸ್, ಅದು ಕ್ವಾಲಿಫಿಕೇಶನ್ ಏನೋ ಎಲಿಜಿಬಲ್ ಇಲ್ಲ, ಅದು ಕಸ ಹೊಡೆ ಕೆಲಸ, ಅದು ಎಲಿಜಿಬಿಲಿ ನೋಡಿ ಫಿಸಿಕಲ್ ಎಲಿಜಿಬಿಲಿ ನೋಡಿ ಕೊಡ್ತಕ್ಕಂಥ ಕೆಲಸ. ಅಂತಕ್ಕೇನಪ್ಪ ಅಂದ್ರೆ ಪರಿಸ್ಥಿತಿ ನಮ್ದು ನಿರುದ್ಯೋಗ ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದಿದೆ. ಅಂಥದ್ರಲ್ಲಿ ಇವತ್ತು ಖಾಸಗಿ ಕ್ಷೇತ್ರದಲ್ಲಿ ಕೋಟ್ಯಾಂತರ ಹುದ್ದೆಗಳು ಸೃಷ್ಟಿ ಆಗ್ತಾ ಇದಾವೆ, ಅಲ್ಲಿ ಯಾರು ಕೇಳೋರ್ ಗತಿಲ್ಲ. ಇವತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಈಗ ಹತ್ತು ಹದಿನೈದು ವರ್ಷದಿಂದ ರಿಕ್ರೂಟ್ಮೆಂಟ್ ಬಂದ್ ಆಗಿ ಹೋಗಿದೆ. ಇಲ್ಲಿ ಮೀಸಲಾತಿ ಅಂತಕ್ಕಂಥ ಸರ್ವನಾಶದ ಅಂಚಿನಲ್ಲಿ ತಂದು ನಿಲ್ಲಿಸಿದ್ದಾರೆ. ಇಂಥದ್ರಲ್ಲಿ ಒಳ ಮೀಸಲಾತಿ ನಾ ಹೆಚ್ಚು ತಾವು ಹೆಚ್ಚು ಅಂತ ನಾವು ಬಡದಾಡ್ಕೊಂಡು ಇದರಿಂದ ಯಾವುದೇ ಲಾಭ ಇಲ್ಲ. ಆದರೂ ಸಿಕ್ಕಿದೆ ಇದು, ಇದನ್ನ ಅನುಷ್ಠಾನ ಆಗ್ಲೇಬೇಕು. ಎಷ್ಟೇ ಜನರಿಗೆ ಲಾಭ ಆಗ್ಲಿ ಆಗ್ಲಿ, ಆದ್ರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇಡೀ ದಲಿತ ಸಂಘಟನೆಗಳು, ಇಡೀ ಕೇವಲ ಕೇವಲ ಇದು ಬಲಗೈ ಅಲ್ಲ, ಇಡೀ ನೂರ ಒಂದು ಪರಿಶಿಷ್ಟ ಜಾತಿ ಸಂಘಟನೆಗಳು ಸೇರಿ ನಾವು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಅನುಷ್ಠಾನಕ್ಕಾಗಿ ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಅಳಿವು ಉಳಿತದ. ಇಲ್ಲಾಂದ್ರೆ ನಾವು ಮತ್ತೆ ಇದೇ ಆ ಕೊಟ್ಟಂತ ಭಿಕ್ಷೆ ತಟ್ಟೆನಲ್ಲಿ ಅನ್ನ ಹಾಕೊಂಡು ಇದೇ ತಿನ್ನೋದ್ರಲ್ಲಿ ನಮಗೆ ಸಾಕಾಗಿ ಹೋಗ್ತದ. ಮುಂದೆ ಇದು ಕಾರ್ಯಕ್ರಮದ ವಿವರ ಬಗ್ಗೆ ವಿವರವಾಗಿ ನಮ್ದು ಅನಿಲ್ ಕುಮಾರ್ ಬೆಲ್ದಾರ್ ಅವರು, ಪಾಸನ್ ಅವರು ತಿಳಿಸ್ತಾರ. ಎಲ್ಲರಿಗೂ ನಮಸ್ಕಾರ.
ಮತ್ತು ಬಲಗೈ ಒಕ್ಕೂಟ ಸಮಾಜದ ಮುಖಂಡರು ರಮೇಶ್ ಡಾಕುಳ್ಗಿ ಅವರು ವಿವರವಾದಂಥ ಮಾಹಿತಿ ನೀಡಿದ್ದಾರೆ. ಅದರಲ್ಲಿ ಕೆಲವೊಂದು ವಿಷಯಗಳು ಈಗಾಗಲೇ ನಿಮಗೆ ಗೊತ್ತು, ರಾಜ್ಯದಲ್ಲಿ ಕಳೆದ ಮೂರು ದಶಕಗಳಿಗಿಂತ ಹೆಚ್ಚಾಗಿ ಈ ಒಂದು ಒಳ ಮೀಸಲಾತಿ ಹೋರಾಟ ನಡೀತಾ ಇತ್ತು. ಅಂತಿಮವಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟಿನ ಒಂದು ಆದೇಶದಂತೆ ಆಯಾ ರಾಜ್ಯಗಳು ನಿರ್ಣಯ ತಗೋಬೇಕಂತ ಹೇಳಿ ಆಯಾ ರಾಜ್ಯಗಳಿಗೆ ಅಲ್ಲಿನ ಜನ್ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಶೈಕ್ಷಣಿಕ, ಆರ್ಥಿಕ ಇವನ್ನೆಲ್ಲ ಮತ್ತು ಸಾಮಾಜಿಕ ಸ್ಥಿತಿಗತಿಗಳನ್ನು ಅನುಕೂಲ ಮಾಡಿಕೊಡು ಅಂತ ಹೇಳಿದಾಗ ಇನ್ನು ನಮ್ಮ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗನ ರಚನೆ ಮಾಡಿದ್ದು ತಮ್ಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ನಾವು ಮೊದಲಿಂದನೂ ನಮ್ಮ ಎಲ್ಲ ಬೀದರ್ದಿಂದ ಚಾಮರಾಜನವರಿಗೆ ಎಲ್ಲ ವಿವಿಧ ಬಲಗೈ ಸಂಬಂಧಿ ಜಾತಿಗಳು ಇರ್ಬೋದು, ಅದು ಮೀಸಲಾತಿ ಹೋರಾಡ್ತಕ್ಕಂತಹ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ನಾವೆಲ್ಲರೂ ಒಕ್ಕೂರ್ಲಿಂದ ಮನವಿ ಮಾಡ್ತಾ ಇದ್ದೀವಿ ನಾಗಮೋಹನ್ ದಾಸ್ ಅವರಿಗೆ ನಿಖರವಾದಂಥ ಅಂಕಿಅಂಶಗಳನ್ನ ತಾವು ಕಲೆಕ್ಟ್ ಮಾಡ್ಬೇಕಂತ ಹೇಳಿ. ಆದರೆ ಅವ್ರು ಮೊದಲಿಂದನೂ ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ಏನು ಬಲಗೈ ಇದೆ, ಏನು ಅಸ್ಪೃಶ್ಯ ಸಮಾಜದಿಂದ ನಾವು ಬರ್ತಾ ಇದ್ದೀವಿ, ಇಲ್ಲಿ ಆ, ಸಾಕಷ್ಟು ಗೊಂದಲಗಳನ್ನ ಅಂಕಿಅಂಶಗಳಲ್ಲಿ ಹೇರಾಫೇರಿ ಮಾಡಿದ್ದಾರೆ. ನಮ್ಮ ಬೀದರ್ ಭಾಷೆದಾಗ ಹೇಳ್ಬೇಕಾದ್ರೆ ಆ ಕಡೆಯಿಂದ ಈ ಕಡೆ ಹಾಕ್ಯಾರ, ಈ ಕಡೆಯಿಂದ ಹಾಕ್ಯಾರ, ಯಾಕೆ ನಾ ಹೇಳ್ತಾ ಇಲ್ಲ, ಅದು ಅವ್ರು ವರದಿ ಹೇಳ್ತಾ ಇದೆ. ಅದು ನಾಗಮೋಹನ್ ದಾಸ್ ಅವರು ಅವ್ರು ವರದಿ ಬಿಡುಗಡೆ ಮಾಡಿದ್ದಾರೆ. ಆ ಅಂಕಿಅಂಶ ಡಾಟಾಗಳನ್ನ ನಾವು ನಿಖರವಾದ ಸರ್ಕಾರಕ್ಕೆ ಏನು ಅಂಕಿಅಂಶ ಕೊಟ್ಟಿದ್ದಾರ ಆ ಅಂಕಿಅಂಶಗಳನ್ನ ನಾವು ಇಡೀ ಕರಪತ್ರದಲ್ಲಿ ಹಾಕಿದ್ದೇವೆ. ಇದು ನಮ್ಮ ತಮ್ಗೆಲ್ಲರಿಗೂ ನಾವು ಕೊಡ್ತೀವಿ. ಇದರ ಆ, ಕುರಿತಾಗಿ ನಾವು ಈ ಬರುವ ಅಕ್ಟೋಬರ್ ಐದರಂದು ಬೀದರ್ನ ರಂಗಮಂದಿರದಲ್ಲಿ ಈ ವಿಚಾರ ಸಂಕಿರಣ ಒಳ ಮೀಸಲಾತಿಯ ವರದಿಯ ಒಳಸಂಚನ್ನ ಹೆಂಗೆ ಆಯೋಗ ಮತ್ತು ಈ ಸರ್ಕಾರಕ್ಕೆ ಮತ್ತು ನಮಗೆ ಮತ್ತು ಆಯೋಗದ ಮಧ್ಯೆ ಏನು ಗೊಂದಲ ಏರ್ಪಟ್ಟಿದೆ ಇವತ್ತ, ಇವತ್ತು ನಿಜವಾದ ಹಕ್ಕನ್ನ ಸಿಗಬೇಕಾದಂತ ಬಲಗೈ ಸಮುದಾಯವನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ರಾಜ್ಯದಲ್ಲಿ ನಾವೆಲ್ಲಕ್ಕಿಂತ ಜಾಸ್ತಿ ಸಂಖ್ಯೆಯಲ್ಲಿ ಇದ್ದೀವಿ. ಅದು ಅವ್ರದ್ದೇ ವರದಿ ಹೇಳ್ತದೆ. ಅವ್ರ ವರದಿನಲ್ಲಿ A B C D E ಅಂತ ಮಾಡಿ ವರ್ಗೀಕರಣ ಮಾಡಿದಾಗ, ಅಂದ್ರೆ ಅವರೊಂದು ವರದಿ ಮಾಡಿದ್ರು, ಅದರ ನಂತರ ಸರ್ಕಾರ ಎ ಬಿ ಸಿ ಅಂತ ಮೂರು ವರ್ಗೀಕರಣ ಮಾಡಿ ಅವರಿಗೆ ಬಲಗೈ ಸಂಬಂಧಿತದವರಿಗೆ ಆರು, ಎಡಗೈ ಸಂಬಂಧಿತರಿಗೆ ಆರು, ಮತ್ತೆ ಸ್ಪರ್ಶ ಸಮಾಜ ಏನಿದೆ ಅಂದ್ರೆ ನಾವು ಅಸ್ಪೃಶ್ಯರು ಒಂದ್ ಕಡೆ, ಸ್ಪರ್ಶ ಸಮಾಜದವರಿಗೆ ಐದು ಪರ್ಸೆಂಟ್ ಕೊಟ್ಟು ತಮ್ಗೆಲ್ಲ ಗೊತ್ತಿದೆ. ನಾವೇನು ಇವತ್ತು ನೀವು ವಿಚಾರ ಸಂಕಿರಣ ಮುಖಾಂತರ ನಮಗೆ ಯಾವ ತರ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅಂಕಿಅಂಶಗಳ ನಿಖರವಾದಂತ ಒಂದು ಮಾಹಿತಿಯನ್ನ ನಾವು ಜಿಲ್ಲಾವಾರು ಕಲೆಕ್ಟ್ ಮಾಡಿ ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಬೃಹತ್ ವಿಚಾರ ಸಂಕಿರಣವನ್ನ ಈಗಾಗಲೇ ಬೆಂಗಳೂರಿನಲ್ಲಿ ಜರುಗಿದೆ. ಅಲ್ಲಿ ನಮ್ಮ ಬಲಗೈ ಸಂಬಂಧಿತ ಶಾಸಕರು, ಮಾಜಿ ಮಂತ್ರಿಗಳು, ಮಾಜಿ ಎಂ ಎಲ್ ಎಗಳು, ಎಂ ಪಿಗಳು ಇವರೆಲ್ಲರೂ ತಮ್ಮ ತಮ್ಮ ಎಲ್ಲ ಅನಿಸಿಕೆಗಳನ್ನ ಅಲ್ಲಿ ಬೆಂಗಳೂರು ಸಭೆಯಲ್ಲಿ ಇಟ್ಟು ಇದು ಮನೆ ಮನೆಗೆ ಮತ್ತು ರಾಜ್ಯಾದ್ಯಂತ ಹೇಗೆ ವ್ಯವಸ್ಥಿತವಾದಂಥ ಅಂಕಿಅಂಶಗಳನ್ನು ನಮ್ಮನ್ನ ಕಮ್ಮಿ ತೋರಿಸಿ ಒಂದು ಮಾನಸಿಕವಾಗಿ ಇವತ್ತು ಬಲಗೈ ಸಮಾಜವನ್ನ ಮಾನಸಿಕವಾಗಿ ಕುಗ್ಗಿಸ್ತಕ್ಕಂಥ ಕೆಲಸ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಮಾಡಲಾಗಿದೆ. ಅದು ಬಹಿರಂಗ ಪಡಿಸ್ಬೇಕಂತ ಹೇಳಿ ಇವತ್ತ ತಮ್ಮ ತಾವು ಸಹ ಇವತ್ತಿನ ಏನು ವಿಚಾರ ಸಂಕಿರಣದ ನಿಮ್ಗೆ ಆಹ್ವಾನ ಮಾಡ್ತೀವಿ ನಾವು. ಅಲ್ಲಿ ತಾವು ಬನ್ನಿ. ಅಲ್ಲಿ ಒಂದು ನಾವು ನೇರವಾದಂಥ ನಮ್ಮ ರಾಜ್ಯ ಆ, ನೌಕರರ ಸಂಘದ ಅಧ್ಯಕ್ಷ ಇದ್ದಾರ ಡಿ ಚಂದ್ರಶೇಖರಯ್ಯರವರು, ಅವರು ಅಲ್ಲಿ ಒಂದು ಪಿ ಪಿ ಟಿ ಮುಖಾಂತರ ನಾವು ಇಡೀ ಇದನ್ನು ಯಾವ ತರ ಯಾವ ಜಿಲ್ಲೆದಲ್ಲಿ ಬಲಗೈದವರಿಗೆ ಹೇಗೆ ಕಮ್ಮಿ ಮಾಡಿದ್ದಾರೆ, ಎಡಗೈದಾಗ ಹೆಂಗೆ ಸೇರಿಸ್ಬೇಕಂತ ಹುನ್ನಾರ ಮಾಡಿದ್ದಾರೆ, ಜಿಲ್ಲಾವಾರ ಮಾಹಿತಿಯನ್ನ ಅಂಕಿ ಅಂಶ ಜೊತೆಯಲ್ಲಿ ಅವತ್ತು ನಾವು ಪ್ರೆಸೆಂಟ್ ಮಾಡೋರಿದ್ದೇವೆ. ಇದರಲ್ಲಿ ಈಗಾಗಲೇ ಹೇಳ್ದಂಗೆ ಇದರಲ್ಲಿ ಹೆಚ್ಚಿನ ಏನು ಅವಕಾಶ ಆಗ್ತಾ ಇಲ್ಲ. ನಮ್ಮ ಸೋದರ ಅಣ್ಣತಮ್ಮರಿಗೆ ಮಾದಿಗರಿಗೆ ಹೇಳ್ತೀವಿ ನಾವು, ಕಳೆದ ನೀವು ಮೂರು ದಶಕ ಹೋರಾಟ ಮಾಡಿದಿರಿ, ಎದ್ರ ಕಡೆದ ಮಾಡಿದಿರಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಕ್ಕೆ ವಿರುದ್ಧವಾದಂತ ಈ ಮೀಸಲಾತಿ ಹಂಚುತ್ತಿದೆ. ಜಾತಿ ಜಾತಿಗಳಲ್ಲಿ ಹಂಚ್ಕೊಂಡ್ ತಿಂಬೋದಲ್ಲ, ಸಾಮಾಜಿಕ ಶೈಕ್ಷಣಿಕ ಶೋಷಣೆಗೆ ಒಳಗಾದಂಥವರಿಗೆ ಇದು ಒಂದು ಜ ಮೀಸಲಾತಿ ಹಕ್ಕನ್ನ ಕೊಟ್ಟಿದ್ದು. ಇವತ್ತು ವ್ಯವಸ್ಥಿತವಾಗಿ ಈ ನಮ್ಮ ನಮ್ಮ ಮಧ್ಯದಲ್ಲೇ ಒಡೆದಾಳುವ ನೀತಿಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ, ನಮ್ಮ ಸೋದರ ಬಾಂಧವರು ಇವತ್ತು ಅರ್ಥ ಮಾಡ್ಕೊಂಡಿಲ್ಲ. ಮುಂದಿನ ದಿನದಲ್ಲಿ ಅವ್ರು ಅರ್ಥ ಮಾಡ್ಕೋತಾರೆ. ಅದಕ್ಕೆ ನಾವು ಒಗ್ಗಟ್ಟಾಗಿ ನಾವೆಲ್ಲರೂ ಇವತ್ತು ಎದ್ರ ಕಡೆದ ಹೋರಾಡಬೇಕಾಗಿದೆ. ಇವತ್ತು ಸರ್ ನೀವು ಹೇಳ್ದಂಗ, ನಮ್ಮ ಬ್ರದರ್ ಹೇಳ್ದಂಗೆ, ಸರ್ಕಾರಿ ನೌಕರದಲ್ಲಿ ಮೀಸಲಾತಿನೇ ಎಲ್ಲಿ ಇವತ್ತು ಸರ್ಕಾರಿ ಇಲಾಖೆದಾಗ ಎಲ್ಲಿ ಬರ್ತಾ ಇದೆ ಹೇಳಿ ನೀವು? ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಾಗೆ ನೋಡ್ಬೋದು, ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಆದಾಗ ಎಷ್ಟು ಪೋಸ್ಟ್ ಬರ್ತಾ ಇದ್ದೀವಿ. ನಾವೆಲ್ಲ ಬಹಳ ದೊಡ್ಡ ಕನಸು ಕಾಣಿದೀವಿ. ನಾನು ಹೋರಾಟದಲ್ಲಿ ಮುಂಚೂಣಿಯಲ್ಲಾಗಿದ್ದೆ. ಆದ್ರೆ ಇವತ್ತು ಏನ್ ಪರಿಸ್ಥಿತಿ ಆಗಿದೆ ಕಳೆದ ಹತ್ತು ಹನ್ನೆರಡು ವರ್ಷದಲ್ಲಿ? ಬರೀ ಕಾಗದದಲ್ಲಿ ಬರ್ತಾ ಇದೆ, ರಿಕ್ರೂಟ್ಮೆಂಟ್ ಇಲ್ಲ. ಇವತ್ತ ಇವತ್ತಿನ ಪ್ರಜಾವಾಣಿದಲ್ಲಿ ತಾವು ನೋಡ್ರಿ, ಗೊತ್ತಾ ರಿಕ್ರೂಟ್ಮೆಂಟ್ ಬಗ್ಗೆದಾಗ ಇವತ್ತು ಅಧಿಕಾರಿ ಮಟ್ಟದಲ್ಲಿ ಗೊಂದಲದಾಗಿದ್ದಾರೆ. ಇವತ್ತು ಪ್ರಜಾವಾಣಿ ಹೆಡ್ಲೈನ್ ಇದೆ ಗೊತ್ತಾ. ಅಂದ್ರೆ ಆ ಏನು ಈ ಬಿಂದುಗಳನ್ನ ಒನ್ ಟು ನೈನ್ ಅನ್ನು ಮಾಡಿದ್ದಾರೆ, ಯಾರಿಗೆ ಏನ್ ಕೊಡಬೇಕು ಎಂಬುದೇ ಇವತ್ತು ಸರ್ಕಾರ ಅಧಿಕಾರಿಗಳು ಗೊಂದಲದಾಗಿದ್ದಾರೆ. ಅದಕ್ಕಾಗಿ ಪೋಸ್ಟ್ಗಳು ಸಿಗಬೇಕಾದ್ರೆ ವಿಶೇಷವಾಗಿ ನಮ್ಮ ಏನಿವತ್ತು ಉದ್ಯೋಗದಲ್ಲಿದ್ದಾರ ಅವರಿಗೆ ಒಂದು ಪ್ರಮೋಷನ್ ಆಗೋದಾಗ್ಲಿ, ಹೊಸ ಉದ್ಯೋಗ ಬರ್ತಕ್ಕಂಥವ್ರಾಗ್ಲಿ, ಇವತ್ತು ಎಲ್ಲರೂ ಇಟ್ಟು ಖುಷಿ ಮಾಡ್ತಾ ಇದ್ದಾರೆ. ಕೆಲವರು ಬಾಜಾ ಭಜಂತ್ರಿ ಮಾಡ್ಕೋತಾ ಇದ್ದಾರೆ, ಕೆಲವರು ಆರ್ ಆರ್ ಆಗ್ಯದಪ್ಪ ನಮಗೆ ಐದು ಸಿಕ್ಕದಂತ. ಆದ್ರೆ ಇದ್ರ ಒಳವರ್ಮ ಏನಿದೆ ಎಂಬುದು ನಾಗಮೋಹನ್ ದಾಸ್ ಅವರು ವ್ಯವಸ್ಥಿತ ಸಂಚನ್ನ ರೂಪಿಸಿ ಇದರ ಬಗ್ಗೆದಾಗ ಸಾಕಷ್ಟು ಮಾಹಿತಿಯನ್ನ ನಿಮಗೆ ಸುಪ್ರೀಂ ಕೋರ್ಟಿನ ಮಾಹಿತಿ ಹೆಂಗ್ ಬಂತು, ಜಜ್ಮೆಂಟ್ ಹೆಂಗ್ ಬಂತು, ಇದ್ರ ಹಿಂದೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಂಬುದು ವಿವರವಾದಂತ ನಿಮಗೆ ಮಾಹಿತಿ ಅವತ್ತು ನಾವು ಐದನೇ ತಾರೀಕಿಗೆ ನಮ್ಮ ರಾಜ್ಯ ಮಟ್ಟದ ಪರಮ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ಮತ್ತು ಸಿದ್ದಯ್ಯ ಅವರು, ನಿಯರ್ I S ಅಧಿಕಾರಿಯವರು, ವಾಣಿ ಶಿವರಾಮ್ ಅವರು, ವಾಣಿ ಶ್ರೀಮತಿ ಅಂದ್ರೆ ಶಿವರಾಮ್ ಅವರು ಮಿಸಸ್ ಇವತ್ತು ರಾಜ್ಯ ಸಂಚಾಲಕರಿದ್ದಾರೆ ಈ ಒಂದು ಬಲಗೈ ಸಮುದಾಯದ, ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಚಂದ್ರಶೇಖರಯ್ಯ ಜೊತೆಯಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಬೀದರಿನ ಪ್ರತಿಯೊಂದು ತಾಲೂಕಿನ ಪದಾಧಿಕಾರಿಗಳು ಮತ್ತೆ ಈ ಸಂಬಂಧಿತ ಹೋರಾಟದಲ್ಲಿ ಭಾಗ್ತಕ್ಕಂಥ ಎಲ್ಲರೂ ಈ ವಿಚಾರ ಸಂಕಿರಣದಲ್ಲಿ ಬರೋ ಜೊತೆ ಜೊತೆಯಲ್ಲಿ ಪಕ್ಕದ ಗುಲ್ಬರ್ಗಾದಲ್ಲಿ ಮೊನ್ನೆ ಕಾರ್ಯಕ್ರಮ ಆಗಿದೆ ಅದು. ಇಲ್ಲಿ ಯಾದಗಿರಿಯಿಂದ, ಕೊಪ್ಪಳಿಂದ, ರಾಯಚೂರಿಂದ ಈಗಾಗಲೇ ನಮ್ಮ ರಾಜ್ಯ ಮಟ್ಟದ ಆ ಪದಾಧಿಕಾರಿಗಳು ಅವ್ರ ವಾಟ್ಸಪ್ ಮುಖಾಂತರ ಎಲ್ಲ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಈ ಮಾಧ್ಯಮದ ಗೋಷ್ಠಿ ಮುಖಾಂತರ ಇಷ್ಟೇ ಹೇಳಬಲ್ಲೆ, ಇವತ್ತ ನಮ್ಮನ್ನ ವ್ಯವಸ್ಥಿತವಾದ ಒಂದು ಸಂಚಿನಲ್ಲಿ ಸಿಲುಕಾಕಿ ನಮ್ಮ ಸಂಖ್ಯೆಯನ್ನ ಕಮ್ಮಿ ತೋರಿಸಿ ಮುಂದೆ ರಾಜ್ಯದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಏ ಸಂಖ್ಯೆದಲ್ಲಿ ಯಾರು ಕಮ್ಮರ ಯಾರು ಹೆಚ್ಚರ ಅಂತ ಭಾವನೆ ಬರ್ತದೆ. ಇದು ಸಹಜದ, ಜಿಸ್ಕಿ ಸಂಖ್ಯಾ ಭಾರಿ ಉಸ್ಕಿ ಉತಿನಿ ಭಾಗ್ಯದಾರಿ ಅಂತ. ಸೊ ಯಾವಾಗ ನಮ್ಮ ಸಂಖ್ಯೆವನ್ನ ಕಮ್ಮಿ ತೋರಿಸಿ ನಮ್ಮನ್ನ ಈ ತರ ವ್ಯವಸ್ಥಿತವಾದಂತಹ ಒಂದು ಮತ್ತೆ ಹಿಂದಿನ ಗುಲಾಮಗಿರಿ ಒಯ್ಯತಕ್ಕಂಥ ಪದ್ಧತಿ ಏನು ಈ ಒಳ ಮೀಸಲಾತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಮಾಡಿದಾರ, ಇದನ್ನ ನಾವು ಬಹಿರಂಗವಾಗಿ ಚರ್ಚೆಗೆ ಆಹ್ವಾನವಿಟ್ಟು ಸರ ಸಾರ್ವಜನಿಕರಿಗೂ ಸಹ ಆಹ್ವಾನವಿಟ್ಟಿದ್ದೀವಿ ನಾವು. ಯಾಕೆಂದ್ರೆ ಗೊತ್ತಾಗಬೇಕು ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆಯೋಗಗಳು ರಚನೆ ಆದವು, ಆದರೆ ಆಯೋಗಗಳು ನ್ಯಾಯ ಒದಗಿಸ್ಬೇಕಂತ ರಚನೆ ಮಾಡಿದಾಗ ಆಯೋಗ ನಮ್ಗೆ ನ್ಯಾಯ ಕೊಡಬೇಕಾಗಿತ್ತು. ಹೀಗಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯಿಂದ ನಮಗೆ ವಂಚನೆ ಆಗಿದೆ, ನಮಗೆ ಧೋಕಾ ಆಗಿದೆ. ಇದನ್ನ ಎಲ್ಲ ಜಿಲ್ಲಾವಾರು ಈ ವಿಚಾರ ಸಂಕಿರಣಗಳನ್ನು ಮಾಡಿ ನಾವು ಇದನ್ನ ಮತ್ತೆ ನಮ್ಮ ಹಕ್ಕನ್ನ ಸರಿಪಡಿಸ್ಬೇಕು ಸರ್ಕಾರ ಅಂತ ಈ ಒಂದು ವಿಚಾರಗೋಷ್ಠಿ ಮುಖಾಂತರ ಸರ್ಕಾರ ಮೇಲೆ ಇದನ್ನ ಸರ್ಕಾರ.
ನಮ್ಮ ಗೆಳೆಯರು ಚರ್ಚೆ ಮಾಡಿದ್ದಾರೆ ಒಳ ಮೀಸಲಾತಿ ಒಳಮರ್ಮ ಬಗ್ಗೆ. ಈಗಾಗಲೇ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಸಮಯ ಕೂಡ ಕೊಟ್ಟಿದ್ದಾರೆ ನಮ್ಗೆ ಐದು ತಾರೀಕಿಗೆ. ಅದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರು, ವಿದ್ಯಾರ್ಥಿಗಳು ಮತ್ತು ವಿದ್ಯಾವಂತರು ಕಂಪಲ್ಸರಿಯಾಗಿ ಈ ಕಾರ್ಯಕ್ರಮ ಭಾಗವಹಿಸಬೇಕು. ಯಾಕಂದ್ರೆ ಇದು ಈ ಸಮುದಾಯದ ಬಹಳ ದೊಡ್ಡ ಸಮಸ್ಯೆ ಇದೆ. ಇದು ಯಾವುದು ನೇಮಕಾತಿಯಲ್ಲಿ ಗೊಂದಲ ಯಾವ ರೀತಿ ಉಂಟಾಗ್ತದೆ ಅಂತಕ್ಕಂಥದ್ದು ಕೆಲವ್ರಿಗೆ ಗೊತ್ತಿಲ್ಲ. ಈಗಾಗಲೇ ನೌಕರಿ ಮಾಡಿ ಕೆಲವರು ರಿಟೈರ್ಡ್ ಆಗ್ಯಾರ, ಅವ್ರಿಗೂ ಗೊತ್ತಿಲ್ಲ ಪಾಪ. ಅವ್ರ ಮಕ್ಕಳು ನಾವು ಆರಾಮಾಗಿದ್ದೇವೆ ಅಂತಕ್ಕಂಥ ಒಂದೇನ ಚಿಂತನೆ ಇದ್ದಾರ. ದಯಮಾಡಿ ರಿಟೈರ್ಡ್ ಆಗಿ ಈಗ ಓದ್ತಕ್ಕಂಥ ಮಕ್ಕಳು ಹೆಚ್ಚಿನ ಹೆಚ್ಚಿನ ಈ ಇದ್ರಾಗ ಭಾಗವಹಿಸ್ಬೇಕು. ಯಾಕಂದ್ರ ಈ ಭಾಗವಹಿಸಲಿಂದ ಮುಂದಾಗ್ತಕ್ಕಂಥ ಯಾವ ಅನಾಹುತ ನಮ್ಗೆ ಆಗ್ತದ ಅಂತಕ್ಕಂಥದ್ದು ಅವ್ರಿಗೆ ಅರಿವು ಆಗ್ತದ. ಅದಕ್ಕ ಬೀದರ್ ಜಿಲ್ಲೆ ನಾವು ಮೊನ್ನೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರಲ್ಲಿ ಎಲ್ಲಾ ರಾಜಕೀಯ ಮುಖಂಡರು ಬಂದಿದ್ರು. B J P, J D S, Congress ಎಲ್ಲ ಹಾಲಿ ಮಾಜಿ ಎಲ್ಲರೂ ಬಂದಿದ್ರು. ಅದಕ್ಕೆ ಬೀದರಲ್ಲಿ ನಾವು ಎಲ್ಲರಿಗೂ ಅಪೀಲ್ ಮಾಡ್ಕೋದೇನಂದ್ರ ಎಲ್ಲ ಇಲ್ಲಿ ಪಕ್ಷಾತೀತವಾಗಿ ಸಂಘಟನೆ ಅಥವಾ ಅಥವಾ ಸಮಾಜ ಮುಖಂಡರು ಎಲ್ಲರೂ ಭಾಗಿಯಾಗಿ ತಮ್ಮ ತಮ್ಮ ವಿಚಾರಗಳು ವ್ಯಕ್ತಪಡಿಸ್ಬೇಕು. ಯಾಕಂದ್ರ ಇದು ಒಂದು ಒಬ್ಬರ ಸಮಸ್ಯೆ ಅಲ್ಲ, ಇಡೀ ನಮ್ಮ ಬಲಗೈ ಸಮ ಸಮ ಸಂಬಂಧಿತ ಜಾತಿಗಳ ಸಮಸ್ಯೆ ಅದ. ಈ ಸಮಸ್ಯೆನ ಬಗೆಹರ್ಲಕ್ಕ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ವಿಚಾರ ಸಂಕಿರಣ ತಿಳ್ಕೋಬೇಕು. ಯಾಕಂದ್ರ ಪ್ರತಿಯೊಬ್ಬರು ಮನೆಗೆ ಹೋಗಿ ಹೇಳಿ ತಿಳಿಸ್ಲಕ್ಕಾಗಲ್ಲ ಈ ವಿಷಯ. ವಿದ್ಯಾರ್ಥಿಗಳು ಇವತ್ತು ನಮ್ಮ ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಓದ್ತಕ್ಕಂಥ ವಿದ್ಯಾರ್ಥಿಗಳು ಅಥವಾ ಕೆ ಎಸ್ ಓದ್ತಕ್ಕಂಥ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಓದ್ತಕ್ಕಂಥ ವಿದ್ಯಾರ್ಥಿಗಳು, ಇನ್ನಿತರ ಉನ್ನತ ಪದವಿಗೆ ಏನು ಓದ್ ಹೋಗ್ತಾ ಇದ್ದೀರಿ, ಅವರೆಲ್ಲರೂ ಬಂದು ಈ ಈ ಸಭೆಯಲ್ಲಿ ಭಾಗವಹಿಸಿದಾಗ ಮಾತ್ರ ನಿಮಗೆ ಇದ್ರ ಬಗ್ಗೆ ಅನುಭವ ಆಗ್ತದ. ಇದಕ್ಕೆ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಇದು ನಾವು ಕೇವಲ ವಿಚಾರವಂತರಿಗೆ ಮಾತ್ರ ಕರೆದಿದ್ದೀವಿ ಈ ಸಭೆಗೆ. ಅದಕ್ಕೆ ದಯಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಭೆಯಲ್ಲಿ ಭಾಗವಹಿಸಿ ತಾವೆಲ್ಲರೂ ಈ ಸಭೆಗೆ ಯಶಸ್ವಿ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಭಾರತ್.